ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನಂತ ನೋಡ್ತಾ ಇದ್ದರೆ, ಇವತ್ತು ಶೇಂಗಾ ಉಂಡೆನ ಮಾಡ್ತಾಯಿದ್ದೀವಿ. ಶೇಂಗಾ ಉಂಡೆನ ಮಾಡೋದು ಎಷ್ಟು ಸುಲಭ ಅಂದರೆ, ಬರೀ ಮೂರೇ ಮೂರು ಪದಾರ್ಥನ ಸೇರಿಸ್ಬಿಟ್ಟು ಶೇಂಗಾ ಉಂಡೆನ ಮಾಡ್ಬೋದು. ಹುರಿಯೋದ್ರಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಬಿಟ್ಟರೆ ಸಿಪ್ಪೆ ತೆಗೆದ್ಬಿಟ್ಟು ಮತ್ತು ಏಲಕ್ಕಿ ಮತ್ತು ಬೆಲ್ಲನ ಹಾಕಿಬಿಟ್ಟು ಮಿಕ್ಸರ್ ಜಾರ್ನಲ್ಲಿ ಹಾಕಿ ಸಣ್ಣಗೆ ಅರಿಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ಅರಿಬೇಕು. ಅರಿದುಬಿಟ್ಟು ಅರ್ಧಾದ ನಂತರ ಎಲ್ಲ ಮಿಕ್ಸ್ ಮಾಡಿ ನೋಡಿ ಉಂಡೆ ಕಟ್ಟೋದೆ ಉಂಡೆ ಆಗೋಯಿತು. ಇಷ್ಟೇ ನಾವು ಶೇಂಗಾ ಉಂಡೆ ಮಾಡೋದು ಇಷ್ಟೇ ಫ್ರೆಂಡ್ಸ್. ಶೇಂಗಾ ಉಂಡೆ ಮಾಡುವ ವಿಧಾನ ನೋಡಿ ಇಷ್ಟೇ. ಇಷ್ಟು ಮಾಡಿಬಿಟ್ಟು ಅರ್ಧೆಲ್ಲ ಆದ ನಂತರ ಶೇಂಗಾ ಉಂಡೆ ಕಟ್ಟಿಬಿಟ್ರೆ ಶೇಂಗಾ ಉಂಡೆ ರೆಡಿ ಆಗುತ್ತೆ. ನೋಡಿ ಮುಂದೆ ವಿಡಿಯೋ ನೋಡ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಷ್ಟೇ ತರ್ತರಿಯಾಗಿ ಇದ್ದರೆ ಶೇಂಗಾ ಉಂಡೆ ನೋಡೋಕ್ಕೂ ಚೆನ್ನಾಗಿ ಚೆನ್ನಾಗಿರುತ್ತೆ. ಮತ್ತು ಹಾಗೆಯೇ ಬಾಯಿ ಬಾಯಲ್ಲಿಟ್ಟರೆ ತರ್ ಕರಗುವಂತಹ ಒಂದು ಶೇಂಗಾ ಉಂಡೆನ ಇವತ್ತು ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಲೈಕ್ ಕೊಡಿ, ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆಯೇ ಕಮೆಂಟ್ ಮಾಡಿ.